ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಏಯ್ ಗುಬ್ಬಿ, ಏನು ಮಾಡತ್ತೆ?
ರಂಗೋಲಿ ಹಾಕತ್ತೀನಿ.
ಯಾಕ ಹಬ್ಬ ಯಾವ್ದು ಹೇಳು?
ಯುಗಾದಿ.
ಎಸ್.
ಯುಗಾದಿ ಸ್ಪೆಷಲ್ ಎಣ್ಣೆ ಸ್ನಾನ, ಬೇವು ನೀರಲ್ಲಿ ಹಾಕಿ. ಸೊ ಹಾಗೆ ಮನೆಯಲ್ಲಿ ಒಬ್ಬಟ್ಟು ಮಾಡಿದರು ನಮ್ಮಮ್ಮ ಮತ್ತು ನಮ್ಮ ಮಡದಿಯವರು.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ ವರ್ಷಾಮಿ ವಿದ್ಯೆ ಸದಾ. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜೆ ಎಲ್ಲ ಆಯಿತು. ಕೊನೆಗೆ ಮಂಗಳಾರತಿಯನ್ನು ಮಾಡಿದರು.
ನಿಂಗೆ ಗೊತ್ತಿಲ್ಲ ಅಪ್ಪ ನೀನು ಕಮ್ಮಿ. ಪಪ್ಪ ನೋಡಿ ಇಲ್ಲಿ.
ಮಾತಾಡು ಮಾತಾಡು.
ಯುಗಾದಿ ಸ್ಪೆಷಲ್ ಹಬ್ಬದ ಊಟ ಒಬ್ಬಟ್ಟು, ಬಜ್ಜಿ, ಕಟ್ಟಿನ ಸಾರು ಮಾಡಿದರು ನಮ್ಮ ಮಮ್ಮಿ, ಸಖತ್ತಾಗಿತ್ತು.
ತೋರಿಸಿಡು.
ಸೊ ಎಲ್ಲರೂ ಕುತ್ಕೊಂಡು ಆರಾಮಾಗಿ ತಿಂದು, ಈವನ್ ನನ್ನ ಮಕ್ಕಳು ಎಲ್ಲ ಟೇಸ್ಟ್ ಮಾಡಿದರು. ಅದು ಒಂದು ಒಳ್ಳೆ ಕೆಲಸ ಆ್ಯಕ್ಚುಲಿ, ದೊಡ್ಡ ಸಾಹಸ ಕೆಲಸ ಅದು. So thanks for preparing food. ಎಲ್ಲರಿಗೂ ಧನ್ಯವಾದಗಳು.
ಏ ನೋಡಿ ಇಲ್ಲಿ.
ಯುಗಾದಿ ಹಬ್ಬ ಹುಟ್ಟಿದ್ದು ಹೊಸ ಆಧ್ಯಾತ್ಮಿಕತೆ, ಹೊಸ ಆರಂಭ, ಹೊಸ ಸಂಸ್ಕೃತಿಯ ಸಂಭ್ರಮ. ಇದು ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಜೀವನದ ಪಾಠವನ್ನು ಕಲಿಸುತ್ತದೆ. ನಿಮಗೂ ನಿಮ್ಮ ಕುಟುಂಬಕ್ಕೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.